ಎಲ್ಲರಿಗೂ ನಮಸ್ಕಾರ. ನವೆಂಬರ್ ಹನ್ನೆರಡು ಮತ್ತು ಹದಿಮೂರರ ಪ್ರಮುಖ ಪ್ರಚಲಿತ ಘಟನೆಗಳು. ಪ್ರಶ್ನೆ ಒಂದು, ಎರಡು ಸಾವಿರದ ಇಪ್ಪತ್ತೈದರ ಬೂಕರ್ ಪ್ರಶಸ್ತಿಯನ್ನು ಫ್ಲೆಶ್ ಕಾದಂಬರಿಗೆ ಯಾರು ಗೆದ್ದರು? ಆಯ್ಕೆಗಳು: A Kiran Desai, B David Szalay, C Susan Choi, D Ben Markowitz. ಉತ್ತರ ಬಿ ಡೇವಿಡ್ ಸೆಲೈ. ಪ್ರಶ್ನೆ ಎರಡು, ಡೇವಿಡ್ ಸೆಲೈ ಯಾವ ದೇಶದ ಲೇಖಕ? ಆಯ್ಕೆಗಳು: ಎ ಭಾರತೀಯ, B German, C American, D Hungarian British. ಉತ್ತರ ಡಿ ಹಂಗೇರಿಯನ್ ಬ್ರಿಟಿಷ್. ಪ್ರಶ್ನೆ ಮೂರು, ಫ್ಲೆಶ್ ಕಾದಂಬರಿ ಯಾವ ವಿಷಯವನ್ನು ಅನ್ವೇಷಿಸುತ್ತದೆ? ಆಯ್ಕೆಗಳು: ಎ ರೊಮ್ಯಾಂಟಿಕ್ ಕಾಮಿಡಿ, ಬಿ ಬಾಹ್ಯಾಕಾಶ ವಿಜ್ಞಾನ, ಸಿ ಬಯಕೆ, ದೂರವಾಗುವಿಕೆ ಮತ್ತು ವ್ಯಕ್ತಿತ್ವ, ಡಿ ಕ್ರೀಡಾ ನಾಟಕ. ಉತ್ತರ ಸಿ ಬಯಕೆ, ದೂರವಾಗುವಿಕೆ ಮತ್ತು ವ್ಯಕ್ತಿತ್ವ. ಪ್ರಶ್ನೆ ನಾಲ್ಕು, ಯುನೈಟೆಡ್ ನೇಷನ್ ಟೂರಿಸಂನ ಕಾರ್ಯದರ್ಶಿ ಜನರಲ್ ಆಗಿ ನೇಮಕಗೊಂಡ ಮೊದಲ ಮಹಿಳೆ ಯಾರು? ಆಯ್ಕೆಗಳು: ಎ ಶೈಖಾ ನಸರ್ ಅಲ್ ನೊವೈಸ್, ಬಿ ಕ್ರಿಸ್ಟಿನ್ ಲಗಾರ್ಡ್, ಸಿ ಫಾತಿಮಾ ಅಲ್ ಫಿಹ್ರಿ, ಡಿ ಅಮಲ್ ಕ್ಲೂನಿ. ಉತ್ತರ ಎ ಶೈಖಾ ನಸರ್ ಅಲ್ ನೊವೈಸ್. ಪ್ರಶ್ನೆ ಐದು, ಒಂದೂರ ಇಪ್ಪತ್ತ್ಮೂರನೆಯ ಯುನೈಟೆಡ್ ನೇಷನ್ ಟೂರಿಸಂ ಕಾರ್ಯಕಾರಿ ಸಮಿತಿ ಅಧಿವೇಶನ ಎಲ್ಲಿ ನಡೆಯಿತು? ಆಯ್ಕೆಗಳು: A New York America, B Paris France, C Segovia Spain, D Geneva Switzerland. ಉತ್ತರ ಸಿ ಸೆಗೋವಿಯಾ ಸ್ಪೇನ್. ಪ್ರಶ್ನೆ ಆರು, ಎರ್ ಅಸ್ಸಾಂ ಬಹುಪತ್ನಿತ್ವ ತಡೆ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದರ ಅಡಿಯಲ್ಲಿ ಗರಿಷ್ಠ ಜೈಲು ಶಿಕ್ಷೆ ಎಷ್ಟು? ಆಯ್ಕೆಗಳು: ಎ ಐದು ವರ್ಷ, ಬಿ ಏಳು ವರ್ಷ, ಸಿ ಹತ್ತು ವರ್ಷ, ಡಿ ಹನ್ನೆರಡು ವರ್ಷ. ಉತ್ತರ ಬಿ ಏಳು ವರ್ಷ. ಪ್ರಶ್ನೆ ಏಳು, ಅಸ್ಸಾಂ ಬಹುಪತ್ನಿತ್ವ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದರ ಅಡಿಯಲ್ಲಿ ಯಾರು ವಿನಾಯಿತಿ ಹೊಂದಿದ್ದಾರೆ? ಆಯ್ಕೆಗಳು: ಎ ಕೇಂದ್ರ ಸರ್ಕಾರ ಸರ್ಕಾರಿ ನೌಕರರು, ಬಿ ರಕ್ಷಣಾ ಸಿಬ್ಬಂದಿ, ಸಿ ಅನಿವಾಸಿ ಭಾರತೀಯರು, ಡಿ ಅನುಸೂಚಿತ ಜನಾಂಗಗಳು ಮತ್ತು ಆರನೆಯ ಅನುಸೂಚಿತ ಪ್ರದೇಶಗಳು. ಉತ್ತರ ಡಿ ಅನುಸೂಚಿತ ಜನಾಂಗಗಳು ಮತ್ತು ಆರನೆಯ ಅನುಸೂಚಿತ ಪ್ರದೇಶಗಳು. ಪ್ರಶ್ನೆ ಎಂಟು, ಎರಡನೇ ಸಾಂಪ್ರದಾಯಿಕ ವೈದ್ಯಕೀಯ ಜಾಗತಿಕ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತೈದು ಎಲ್ಲಿ ನಡೆಯಲಿದೆ? ಆಯ್ಕೆಗಳು: A Delhi Bharat, B Tokyo Japan, C Dubai U A E, D Geneva Switzerland. ಉತ್ತರ ಎ ದೆಹಲಿ ಭಾರತ.
ಪ್ರಶ್ನೆ ಒಂಬತ್ತು, ಆಯುಷ್ ಸಚಿವಾಲಯದ ಜೊತೆ ಯಾವ ಸಂಸ್ಥೆ ಶೃಂಗಸಭೆಯನ್ನು ಆಯೋಜಿಸುತ್ತಿದೆ? ಆಯ್ಕೆಗಳು: ಎ ಯುನೆಸ್ಕೋ, ಬಿ ವಿಶ್ವ ಬ್ಯಾಂಕ್, ಸಿ ವಿಶ್ವ ಆರೋಗ್ಯ ಸಂಸ್ಥೆ, ಡಿ ಯುನಿಸೆಫ್. ಉತ್ತರ ಸಿ ವಿಶ್ವ ಆರೋಗ್ಯ ಸಂಸ್ಥೆ. ಪ್ರಶ್ನೆ ಹತ್ತು, ಎರಡನೇ ಡಬ್ಲ್ಯೂ ಎಚ್ ಒ ಸಾಂಪ್ರದಾಯಿಕ ವೈದ್ಯಕೀಯ ಜಾಗತಿಕ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತೈದರ ವಿಷಯ ಯಾವುದು? ಆಯ್ಕೆಗಳು: ಎ ಜಗತ್ತಿನಾದ್ಯಂತ ಆಯುರ್ವೇದವನ್ನು ಏಕೀಕರಿಸುವುದು, ಬಿ ಸಮತೋಲನವನ್ನು ಮರುಸ್ಥಾಪಿಸುವುದು, ವಿಜ್ಞಾನ ಮತ್ತು ಆರೋಗ್ಯದ ಅಭ್ಯಾಸ ಮತ್ತು ಕಲ್ಯಾಣ, ಸಿ ಎಲ್ಲರಿಗೂ ಸಾಂಪ್ರದಾಯಿಕ ವೈದ್ಯಕೀಯ, ಡಿ ಜಾಗತಿಕ ಆರೋಗ್ಯ ಆವಿಷ್ಕಾರಗಳು. ಉತ್ತರ ಬಿ ಸಮತೋಲನವನ್ನು ಮರುಸ್ಥಾಪಿಸುವುದು, ವಿಜ್ಞಾನ ಮತ್ತು ಆರೋಗ್ಯದ ಅಭ್ಯಾಸ ಮತ್ತು ಕಲ್ಯಾಣ. ಪ್ರಶ್ನೆ ಹನ್ನೊಂದು, ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ತ್ರೈಮಾಸಿಕದ ನಿರುದ್ಯೋಗದ ಮಾಹಿತಿಯನ್ನು ಬಿಡುಗಡೆ ಮಾಡಿದ ಸರ್ಕಾರಿ ಸಂಸ್ಥೆ ಯಾವುದು? ಆಯ್ಕೆಗಳು: ಎ ನೀತಿ ಆಯೋಗ, ಬಿ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ, ಸಿ ಭಾರತೀಯ ರಿಸರ್ವ್ ಬ್ಯಾಂಕ್, ಡಿ ಅಂಕಿಅಂಶ ಮತ್ತು ಯೋಜನಾ ಜಾರಿಗೆ ಸಚಿವಾಲಯ. ಉತ್ತರ ಡಿ ಅಂಕಿಅಂಶ ಮತ್ತು ಯೋಜನಾ ಜಾರಿಗೆ ಸಚಿವಾಲಯ. ಪ್ರಶ್ನೆ ಹನ್ನೆರಡು, ಎರಡು ಸಾವಿರದ ಇಪ್ಪತ್ತೈದರ ದ್ವಿತೀಯ ತ್ರೈಮಾಸಿಕದಲ್ಲಿ ಭಾರತದ ರಾಷ್ಟ್ರವ್ಯಾಪಿ ನಿರುದ್ಯೋಗದ ಪ್ರಮಾಣ ಎಷ್ಟು? ಆಯ್ಕೆಗಳು: ಎ ಐದು ಪಾಯಿಂಟ್ ನಾಲ್ಕು ಪರ್ಸೆಂಟ್, ಬಿ ಐದು ಪಾಯಿಂಟ್ ಎರಡು percent, C six percent, D four point eight percent. ಉತ್ತರ B five point two percent. ಪ್ರಶ್ನೆ ಹದಿಮೂರು, ಕ್ಯೂ ಒನ್ರಿಂದ ಕ್ಯೂ ಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿರುದ್ಯೋಗ ಪ್ರಮಾಣ ಕುಸಿದಿರುವುದು ಏನು ಸೂಚಿಸುತ್ತದೆ? ಆಯ್ಕೆಗಳು: ಎ ದುಬಾರಿ ದರ ಏರಿಕೆ, ಬಿ ಕಾರ್ಮಿಕ ಮಾರುಕಟ್ಟೆ ಹದಗೆಟ್ಟಿದೆ, ಸಿ ಕಾರ್ಮಿಕ ಮಾರುಕಟ್ಟೆ ಪರಿಸ್ಥಿತಿಯ ಸುಧಾರಣೆ, ಡಿ ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗ ನಷ್ಟ. ಉತ್ತರ ಸಿ ಕಾರ್ಮಿಕ ಮಾರುಕಟ್ಟೆ ಪರಿಸ್ಥಿತಿಯ ಸುಧಾರಣೆ. ಪ್ರಶ್ನೆ ಹದಿನಾಲ್ಕು, ಇತ್ತೀಚೆಗೆ N P C I international ಯಾವ ದೇಶದ ಬೆನಿಫಿಟ್ ವ್ಯವಸ್ಥೆಯೊಂದಿಗೆ ಪಾಲುದಾರಿಕೆ ಮಾಡಿಕೊಂಡಿದೆ? ಆಯ್ಕೆಗಳು: A Qatar, B U A E, C Saudi Arabia, D Bahrain. ಉತ್ತರ ಡಿ ಬಹರಿನ್. ಪ್ರಶ್ನೆ ಹದಿನೈದು, ಭಾರತ ಬಹರಿನ್ ತ್ವರಿತ ಹಣ ವರ್ಗಾವಣೆಗೆ ಯಾವ ಎರಡು ಪಾವತಿ ವ್ಯವಸ್ಥೆಗಳು ಸಂಪರ್ಕಿಸಲ್ಪಟ್ಟಿವೆ? ಆಯ್ಕೆಗಳು: ಎ ಯುಪಿಐ ಮತ್ತು ಫವ್ರಿ, ಬಿ ಯುಪಿಐ ಮತ್ತು ಸ್ವಿಫ್ಟ್, ಸಿ ನೆಫ್ಟ್ ಮತ್ತು ಸ್ವಿಫ್ಟ್, ಡಿ ಆರ್ಟಿಜಿಎಸ್ ಮತ್ತು ಫವ್ರಿ. ಉತ್ತರ ಎ ಯುಪಿಐ ಮತ್ತು ಫವ್ರಿ. ಪ್ರಶ್ನೆ ಹದಿನಾರು, ಬಹರಿನ್ ಜನಸಂಖ್ಯೆಯಲ್ಲಿ ಎಷ್ಟು ಶೇಕಡ ಭಾರತೀಯ ಸಮುದಾಯವಿದೆ? ಆಯ್ಕೆಗಳು: ಎ ಹತ್ತು ಪರ್ಸೆಂಟ್, ಬಿ ಇಪ್ಪತ್ತು ಪರ್ಸೆಂಟ್, ಸಿ ಮೂವತ್ತು ಪರ್ಸೆಂಟ್, ಡಿ ನಲವತ್ತು ಪರ್ಸೆಂಟ್. ಉತ್ತರ ಸಿ ಮೂವತ್ತು ಪರ್ಸೆಂಟ್.
ಪ್ರಶ್ನೆ ಹದಿನೇಳು, ಯುನೈಟೆಡ್ ನೇಷನ್ಸ್ ವಾಟರ್ ಕನ್ವೆನ್ಷನ್ಗೆ ಸೇರ್ಪಡೆಯಾದ ಮೊದಲ ದಕ್ಷಿಣ ಏಷ್ಯಾದ ದೇಶ ಯಾವುದು? ಆಯ್ಕೆಗಳು: A Bharat, B Nepal, C Sri Lanka, D Bangladesh. ಉತ್ತರ ಡಿ ಬಾಂಗ್ಲಾದೇಶ್. ಪ್ರಶ್ನೆ ಹದಿನೆಂಟು, ಯುನೈಟೆಡ್ ನೇಷನ್ ವಾಟರ್ ಕನ್ವೆನ್ಷನ್ ಮೊದಲಿಗೆ ಯಾವ ವರ್ಷದಲ್ಲಿ ಅಂಗೀಕರಿಸಲಾಯಿತು? ಆಯ್ಕೆಗಳು: ಎ ಹತ್ತೊಂಬತ್ತು ನೂರ ಎಂಬತ್ತೇಳು, ಬಿ ಹತ್ತೊಂಬತ್ತು ನೂರ ತೊಂಬತ್ತೆರಡು, ಸಿ ಹತ್ತೊಂಬತ್ತು ನೂರ ತೊಂಬತ್ತಾರು, ಡಿ ಎರಡು ಸಾವಿರ. ಉತ್ತರ ಬಿ ಹತ್ತೊಂಬತ್ತು ನೂರ ತೊಂಬತ್ತೆರಡು. ಪ್ರಶ್ನೆ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತೈದರ ಟೈಮ್ ಔಟ್ ಸಮೀಕ್ಷೆಯ ಪ್ರಕಾರ ಏಷ್ಯಾದ ಅತ್ಯಂತ ಸಂತೋಷದ ನಗರ ಯಾವುದು? ಆಯ್ಕೆಗಳು: A Mumbai, B Bangkok, C Beijing, D Singapore. ಉತ್ತರ ಎ ಮುಂಬೈ. ಪ್ರಶ್ನೆ ಇಪ್ಪತ್ತು, ಐರನ್ವುಡ್ ಗೂಗಲ್ನ ಟೆನ್ಸರ್ ಪ್ರೊಸೆಸಿಂಗ್ ಯೂನಿಟ್ ಟಿಪಿಯು ನ ಯಾವ ತಲೆಮಾರಿನದು? ಆಯ್ಕೆಗಳು: ಎ ಐದನೇ ತಲೆಮಾರು, ಬಿ ಆರನೇ ತಲೆಮಾರು, ಸಿ ಏಳನೇ ತಲೆಮಾರು, ಡಿ ಎಂಟನೇ ತಲೆಮಾರು. ಉತ್ತರ ಸಿ ಏಳನೇ ತಲೆಮಾರು. ಧನ್ಯವಾದಗಳು.